ಆತ್ಮೀಯ ವೀಕ್ಷಕರಿಗೆಲ್ಲ buy 2 Sale ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅತ್ಯಂತ ಸುಂದರವಾದಂತಹ ಒಂದು ಇಂಡಿಪೆಂಡೆಂಟ್ ಮನೆಯನ್ನ ನಿಮ್ಮ ಮುಂದೆ ತಂದಿದ್ದೇವೆ. ಮನೆಯ ಎದುರಲ್ಲಿ ಕಾಂಕ್ರೀಟ್ ರಸ್ತೆ ಇದ್ದು ಇಲ್ಲಿ ಎಲ್ಲ ವೆಹಿಕಲ್ಗಳು ಈಸಿಯಾಗಿ ಮನೆಯವರೆಗೂ ಕೂಡ ಬರಬಹುದು. ಯಾವುದೇ ಥರ ನಿಮಗೆ ರಸ್ತೆ ಸಮಸ್ಯೆ ಅಂತ ಇರೋದಿಲ್ಲ. ಹಾಗೆಯೇ ಇಲ್ಲಿ ಮನೆಯ ಎದುರಲ್ಲಿ ಅಕ್ಕಪಕ್ಕದಲ್ಲಿ ಸಾಕಷ್ಟು ಮನೆಗಳನ್ನು ಕೂಡ ನಾವು ನೋಡಬಹುದಾಗಿದೆ. ಆ್ಯಂಡ್ ಈ ಏರಿಯಾ ಡೀಸೆಂಟ್ ಆಗಿರುವಂತಹ ಒಂದು ಒಳ್ಳೆಯ ರೆಸಿಡೆನ್ಷಿಯಲ್ ಏರಿಯಾ ಅಂತ ಕೂಡ ಹೇಳ್ಬಹುದು. ನೆಕ್ಸ್ಟ್ ಈಗ ಮನೆಯ ಆವರಣ ಅಂತ ನೋಡೋದಾದರೆ ತುಂಬಾ ಸ್ಪೇಷಿಯಸ್ ಆಗಿರುವಂತಹ ಅಂಗಳವನ್ನು ನಾವಿಲ್ಲಿ ನೋಡ್ತೇವೆ. ಇಲ್ಲಿ ನಿಮಗೆ ನಾಲ್ಕರಿಂದ ಐದು ಕಾರ್ಗಳನ್ನು ಕೂಡ ಈಸಿಯಾಗಿ ಪಾರ್ಕ್ ಮಾಡ್ಬೋದು. ಪ್ರತಿಯೊಬ್ಬರಿಗೂ ಕೂಡ ಆಸೆ ಇರುತ್ತೆ ಒಂದು ಒಳ್ಳೆಯ ಏರಿಯಾದಲ್ಲಿ ಒಂದು ಇಂಡಿಪೆಂಡೆಂಟ್ ಮನೆ ಇರಬೇಕು, ಅದರಲ್ಲಿ ಸ್ವಲ್ಪ ಜಾಗ ಎಲ್ಲ ಇರಬೇಕು ಅಂತೇಳಿ. ಸೊ ಅಂಥವ್ರಿಗೆ ಈ ಒಂದು ಮನೆ ಸಕ್ಕತ್ತಾಗಿದೆ ಅಂತಲೇ ಹೇಳ್ಬೋದು. ತುಂಬಾ ಬ್ಯೂಟಿಫುಲ್ ಆಗಿರುವಂತಹ ಈ ಒಂದು ಮನೆ ನೋಡ್ತಾ ಇರ್ಬೋದು, ಅಂಗಳ ಎಷ್ಟು ವಿಶಾಲವಾಗಿದೆ ಅಂತೇಳಿ. ಓಕೆ, ನೆಕ್ಸ್ಟ್ ಮನೆಯ ಬಗ್ಗೆ ನೋಡೋದಾದರೆ ಒಟ್ಟು ಜಾಗ ಹದಿನೈದು ಸೆನ್ಸ್ ಇರುವಂಥದ್ದು. ಅಂದರೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಆರು ಸಾವಿರದ ಐನೂರ ಇಪ್ಪತ್ತೈದು ಸ್ಕ್ವೇರ್ ಫೀಟ್ ಒಟ್ಟು ಜಾಗದ ವಿಸ್ತೀರ್ಣ ಆಗಿರ್ತದೆ. ಹಾಗೆಯೇ ಈ ಒಂದು ಮನೆಯನ್ನು ಸಾವಿರದ ಐನೂರು ಸ್ಕ್ವೇರ್ ಫೀಟಲ್ಲಿ ಕನ್ಸ್ಟ್ರಕ್ಟ್ ಮಾಡಲಾಗಿರ್ತದೆ. ಆ್ಯಂಡ್ ಈ ಮನೆಯ ಎದುರಲ್ಲಿ ಅಷ್ಟೇ ಅಲ್ಲದೆ ಮನೆಯ ಪಕ್ಕದಲ್ಲಿ ಸಹ ಕಾರ್ ಪಾರ್ಕಿಂಗನ್ನು ಮಾಡಲಿಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಮನೆಯ ಸುತ್ತ ನಾವು ಕಾಂಪೌಂಡ್ ವ್ಯವಸ್ಥೆಯನ್ನು ಕೂಡ ಇಲ್ಲಿ ನೋಡ್ತೇವೆ. ನೆಕ್ಸ್ಟ್ ನೀರಿನ ವ್ಯವಸ್ಥೆ ಅಂತ ನೋಡೋದಾದರೆ ಈ ಮನೆಯಲ್ಲಿ ಬಾವಿ ಕೂಡ ಇರ್ತದೆ. ಅದರ ಜೊತೆಗೆ ಪಂಚಾಯತ್ ವಾಟರ್ ಫೆಸಿಲಿಟಿ ಕೂಡ ಇರ್ತದೆ. ಮನೆಯ ಹಿಂಭಾಗದಲ್ಲಿ ಸುಮಾರು ನಾಲ್ಕು ಸೆನ್ಸ್ ಅಷ್ಟು ಜಾಗವನ್ನು ಕೂಡ ಬಿಟ್ಟು ಅದನ್ನು ತುಂಬಾನೇ ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಈಗಾಗಲೇ ಹೂವಿನ ಗಿಡಗಳು, ವಿಭಿನ್ನ ರೀತಿಯ ಸಸ್ಯಗಳು, ಬಾಳೆ, ತೆಂಗು ಎಲ್ಲ ಕೂಡ ಇರೋದು ನಾವು ನೋಡ್ತಾ ಇರಬಹುದು. ಸೊ ಇದು ಕೂಡ ಮನೆಯನ್ನು ತಗೊಳ್ಳೋರಿಗೆ ಒಂದು ಪ್ಲಸ್ ಆಗಿರ್ತದೆ. ಸಪೋಸ್ ನೀವೇನಾದರೂ ಈ ಒಂದು ಮನೆಯನ್ನು ಪರ್ಚೇಸ್ ಮಾಡೋದಾದರೆ ನಿಮಗೆ ಇಲ್ಲಿ ಬಾವಿ ನೀರು, ಪಂಚಾಯತ್ ನೀರೆಲ್ಲ ಇರೋದ್ರಿಂದ ನೀವು ಸುಲಭವಾಗಿ ನಿಮಗೆ ಇಷ್ಟವಾಗುವಂತಹ ಹೂವಿನ ಗಿಡ, ತರಕಾರಿ ಗಿಡ ಹಾಗೆ ಇನ್ನಿತರೆ ಬೇರೆ ರೀತಿಯ ಗಿಡ ಮರಗಳನ್ನು ಕೂಡ ಬೆಳೆಸಬಹುದು.
ಓಕೆ, ಮನೆಯ ಹೊರಭಾಗ ಎಲ್ಲ ಯಾವ ರೀತಿ ಇದೆ ಅಂತೇಳಿ ನೋಡಿದ್ವಿ. ನೆಕ್ಸ್ಟ್ ಈಗ ಮನೆಯ ಒಳಗೆ ಹೇಗೆಲ್ಲ ಉಂಟು ಅಂತೇಳಿ ನೋಡೋಣ ಬನ್ನಿ. ನಾವು ಮನೆಯ ಒಳಗಡೆ ಹೋಗೋದಕ್ಕಿಂತ ಮೊದಲೇ ನಮಗೆ ಸುಂದರವಾದಂತಹ ಸಿಟೌಟ್ ಕೂಡ ಕಾಣಿಸ್ತದೆ. ಹಾಗೆಯೇ ಈ ಸಿಟೌಟಲ್ಲಿ ಎಡಭಾಗದಲ್ಲಿ ನಮಗೆ ಓಪನ್ ಆರ್ಚನ್ನು ಕೂಡ ಕೊಟ್ಟಿದ್ದಾರೆ. ಮನೆಯ ಸಿಟೌಟಲ್ಲಿ ನಿಂತು ನೋಡಿದರೆ ನಮಗೆ ಈ ರೀತಿಯಾಗಿ ಸುಂದರವಾದಂತಹ ಅಂಗಳದ ವ್ಯೂ ಕೂಡ ಕಾಣಿಸ್ತದೆ. ಇಲ್ಲಿ ಮಳೆ ಬರಬೇಕಾದ್ರೆ ಸಂಜೆ ಟೈಮಲ್ಲೆಲ್ಲ ಕೂತು ನೋಡ್ತಾ ಇದ್ರೆ ಒಂಥರ ಮನಸ್ಸಿಗೆ ಉಲ್ಲಾಸ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ವ್ಯೂ ಕೂಡ. ನೆಕ್ಸ್ಟ್ ಈ ಮನೆಯ ಮೇನ್ ಡೋರ್ ಈಸ್ಟ್ ಫೇಸಲ್ಲಿ ಇರ್ತದೆ. ಮನೆಯ ಒಳಗಡೆ ಎಂಟ್ರಿ ಆಗ್ತಾ ಇದ್ದಂತೆ ನಮಗೆ ಈ ರೀತಿಯಾದಂತಹ ವಿಶಾಲವಾದಂತಹ ಒಂದು ಲಿವಿಂಗ್ ಏರಿಯಾ ಕಾಣಿಸ್ತದೆ. ಈಗ ನಾವು ನೋಡ್ತಾ ಇರುವಂತಹ ಈ ಹಾಲ್ ಏನಿದೆ ಇದು ತುಂಬಾನೇ ದೊಡ್ಡದಾಗಿರುವಂತಹ ಹಾಲ್ ಆಗಿರ್ತದೆ. ಹಾಗೆಯೇ ಈ ಲಿವಿಂಗ್ ಏರಿಯಾದಲ್ಲಿ ಮೂರು ವಿಂಡೋಗಳನ್ನು ಕೂಡ ಕೊಟ್ಟಿದ್ದಾರೆ. ಸೊ ನೀವು ಮನೆಯಲ್ಲಿ ಏನಾದರೂ ಫಂಕ್ಷನ್ ಮಾಡ್ತಿದ್ದೀರಾ ಅಂತಂದರೆ ಆರಾಮಾಗಿ ಈ ಒಂದು ಮನೆಯಲ್ಲಿ ನೀವು ಫಂಕ್ಷನನ್ನು ಕೂಡ ಮಾಡಬಹುದು. ನೆಕ್ಸ್ಟ್ ಎಡಭಾಗದಲ್ಲಿ ನಿಮಗೆ ಸ್ಟ್ರೈಟಲ್ಲಿ ಡೈನಿಂಗ್ ಏರಿಯಾ ಕೂಡ ಕಾಣಿಸ್ತದೆ. ಅದಕ್ಕಿಂತ ಮೊದಲೇ ನಮಗೆ ಎಡಭಾಗದಲ್ಲಿ ಒಂದು ಬೆಡ್ರೂಮ್ ಕೂಡ ಕಾಣಿಸ್ತದೆ. ಇದು ಅಟ್ಯಾಚ್ಡ್ ವಾಶ್ರೂಮ್ ಇರುವಂತಹ ಬೆಡ್ರೂಮ್ ಆಗಿರ್ತದೆ. ಈ ಬೆಡ್ರೂಮಲ್ಲಿ ಎರಡು ವಿಂಡೋಗಳು ಕೂಡ ಇರ್ತದೆ. ಹಾಗೆ ಮೇಲೆ ನೋಡೋದಾದ್ರೆ ಲಿಂಟನ್ ಹಾಗೆಯೇ ಸ್ಪೇಷಿಯಸ್ ಆದ ಜಾಗ ಕೂಡ ಕೊಟ್ಟಿದ್ದಾರೆ. ಇದರಿಂದ ನಾವು ಎಕ್ಸ್ಟ್ರಾ ಐಟಮ್ಗಳೇನಾದ್ರು ಇದ್ದರೆ ಸ್ಟೋರ್ ಕೂಡ ಮಾಡ್ಕೋಬಹುದು. ಸಾಮಾನ್ಯವಾಗಿ ಕೆಲವೊಂದು ಮನೆಗಳಲ್ಲಿ ಲಿಂಟನ್ ಮಾತ್ರ ಇರ್ತದೆ, ಆನಂತರ ಮೇಲೆ ಲಾಫ್ಟ್ ಟೈಪಲ್ಲೆಲ್ಲ ಕೊಟ್ಟಿರೋದಿಲ್ಲ. ಬಟ್ ಇಲ್ಲಿ ಅದು ಒಂದು ಪ್ಲಸ್ ಪಾಯಿಂಟ್. ಈ ಒಂದು ವಾಶ್ರೂಮಲ್ಲಿ ನಾವು ಕಂಪ್ಲೀಟಾಗಿ ಟೈಲ್ಸ್ನಿಂದ ಫಿನಿಶ್ ಮಾಡಿರೋದನ್ನು ಗಮನಿಸ್ಬೋದು. ಹಾಗೆಯೇ ಇಲ್ಲಿ ವೆಸ್ಟರ್ನ್ ಕಮೋಡ್ ಹಾಗೆ ವಾಶ್ ಬೇಸಿನ್ ಏರಿಯಾ ಕೂಡ ಇರ್ತದೆ. ನೆಕ್ಸ್ಟ್ ಈ ಒಂದು ಬೆಡ್ರೂಮಿಂದ ನಾವು ಹೊರಗಡೆ ಬಂದರೆ ನಮಗೆ ಎಡಭಾಗದಲ್ಲಿ ಡೈನಿಂಗ್ ಏರಿಯಾಗೆ ಅಂತಲೇ ಸ್ಪೇಸ್ ಕೂಡ ಕೊಟ್ಟಿದ್ದಾರೆ. ಹಾಗೆಯೇ ಇಲ್ಲಿ ಒಂದು ವಿಂಡೋ ಮತ್ತು ಒಂದು ಶೋಕೇಸನ್ನು ಕೂಡ ಮಾಡಿದ್ದಾರೆ. ನೀವೇನಾದರೂ ಇಲ್ಲಿ ಡೈನಿಂಗ್ ಟೇಬಲನ್ನೆಲ್ಲ ಇಟ್ಕೊಂಡು ಸೆಟಪ್ ಮಾಡ್ಕೊಳ್ತೀರಾ ಅಂತಂದರೆ ನಿಮಗೆ ಇಲ್ಲಿ ತುಂಬಾ ಚೆನ್ನಾಗಿ ಗಾಳಿ ಬೆಳಕು ಕೂಡ ಬರ್ತದೆ. ನೆಕ್ಸ್ಟ್ ಈ ಮನೆಯ ಸೆಕೆಂಡ್ ಬೆಡ್ರೂಮ್ ಯಾವ ರೀತಿ ಇದೆ ಅಂತೇಳಿ ನಾವು ನೋಡೋಣ. ಈ ಒಂದು ಬೆಡ್ರೂಮ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಇದು ಕೂಡ ಆ್ಯಸ್ ಯೂಶುವಲ್ ಅಟ್ಯಾಚ್ಡ್ ವಾಶ್ರೂಮ್ ಇರುವಂತಹ ಬೆಡ್ರೂಮ್ ಆಗಿರ್ತದೆ. ಹಾಗೆ ಇಲ್ಲಿ ಪ್ಲಸ್ ಅಂತಂದರೆ ನಿಮಗೆ ಕಬೋರ್ಡ್ ಕೂಡ ಇರ್ತದೆ. ಈ ಒಂದು ಬೆಡ್ರೂಮನ್ನು ಕೂಡ ನೀವು ನೋಡ್ತಾ ಇರ್ಬೋದು, ತುಂಬಾ ವಿಶಾಲವಾದಂತಹ ಬೆಡ್ರೂಮ್ ಇದಾಗಿರ್ತದೆ. ಈ ಮನೆಯಲ್ಲಿ ಒಟ್ಟು ನಾವು ಮೂರು ವಾಶ್ರೂಮ್ಗಳನ್ನು ನೋಡ್ತೇವೆ. ಅದರಲ್ಲಿ ಎರಡು ಬೆಡ್ರೂಮ್ಗೆ ಅಟ್ಯಾಚ್ ಆಗಿರುವಂತಹ ವಾಶ್ರೂಮ್ ಆಗಿದ್ರೆ ಮತ್ತೊಂದು ಕಾಮನ್ ವಾಶ್ರೂಮ್ ಆಗಿರ್ತದೆ. ವೀಕ್ಷಕರೇ, ನೀವು ಯಾರಾದರೂ ನಿಮ್ಮ ಮನೆ, ಜಾಗ ಅಥವಾ ಜಮೀನು, ಫ್ಲ್ಯಾಟು, ಸೈಟ್ಗಳನ್ನು ಮಾರಾಟ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನಾವು ಡಿಸ್ಪ್ಲೇ ಮೇಲೆ ಕೊಡ್ತಾ ಇರುವಂತಹ ನಂಬರ್ಗೆ ಈಗಲೇ ವಾಟ್ಸಪ್ ಮಾಡಿ. ಸೆಕೆಂಡ್ ಬೆಡ್ರೂಮಿಂದ ಹೊರಗಡೆ ಬರ್ತಿದ್ದಂತೆ ನಮಗೆ ಅಪೋಸಿಟಲ್ಲಿ ಅಡುಗೆ ಮನೆ ಕೂಡ ಕಾಣಿಸ್ತದೆ. ಈ ಒಂದು ಕಿಚನ್ ಅಷ್ಟೇ ತುಂಬಾ ಸ್ಪೇಷಿಯಸ್ ಆಗಿರುವಂತಹ ಕಿಚನ್ ಆಗಿರ್ತದೆ. ಹಾಗೆ ಈ ಕಿಚನಲ್ಲಿ ನಿಂತರೆ ನಿಮಗೆ ಡೈನಿಂಗ್ ಏರಿಯಾ ಕೂಡ ಕಾಣಿಸೋ ಥರ ಮಾಡಿದ್ದಾರೆ.
ಈ ಕಿಚನಲ್ಲಿ ನಾವು ಒಂದು ವಿಂಡೋ ಹಾಗೆ ವಾಲ್ ರ್ಯಾಕ್, ಸ್ಟೋರ್ ರೂಮ್ ಅಂತೆಲ್ಲ ನೋಡ್ತಾ ಹೋಗ್ತೇವೆ. ನಿಮಗೆ ಈ ಒಂದು ಕಿಚನ್ ಆಲ್ಮೋಸ್ಟ್ ತುಂಬಾ ಸ್ಪೇಷಿಯಸ್ ಆಗಿದ್ರು ಕೂಡ ಮೇಲ್ಗಡೆ ನಿಮಗೆ ಇನ್ನೂ ಎಕ್ಸ್ಟ್ರಾ ಐಟಮ್ಗಳನ್ನೆಲ್ಲ ಇಟ್ಕೊಳ್ಳಿಕ್ಕೆ ಅಂತ ಸ್ಪೇಸ್ ಕೊಟ್ಟಿದ್ದಾರೆ. ಹಾಗೆ ಈ ಕಡೆ ಲಿಂಟನ್ ಕೂಡ ಮಾಡಿದ್ದಾರೆ. ನಿಮಗೆ ಎಷ್ಟು ಬೇಕಾದರೂ ಐಟಮ್ಸ್ಗಳನ್ನು ಇಲ್ಲಿ ಆರಾಮಾಗಿ ಮೇಲೆ ಜೋಡಿಸ್ಬೋದು. ಹಾಗೆಯೇ ರೇಷನ್ಗೆ ಸಂಬಂಧಪಟ್ಟಂಥ ಐಟಮ್ಗಳೇನಾದ್ರು ಇತ್ತು ಅಂತಂದರೆ ಅದನ್ನು ನೀವು ಈ ಒಂದು ಸ್ಟೋರ್ ರೂಮಲ್ಲಿ ಸ್ಟೋರ್ ಮಾಡ್ಕೋಬೋದು. ಫೈನಲಾಗಿ ಹೇಳಬೇಕಂತಂದರೆ ಈ ಒಂದು ಅಡುಗೆ ಮನೆ ಏನಿದೆ ಇದು ತುಂಬಾ ಚೆನ್ನಾಗಿದೆ ಮತ್ತು ವಿಶಾಲವಾಗಿದೆ. ನೀವು ಅಡುಗೆ ಮನೆಯಲ್ಲೇ ನಿಂತು ಈ ಒಂದು ಡೈನಿಂಗ್ ಏರಿಯಾ ಏನಿದೆ ಇದಾಗಿರ್ಬೋದು, ಹಾಲ್ ಪ್ರತಿಯೊಂದನ್ನು ಕೂಡ ನೋಡಬಹುದು. ಓಕೆ, ನಾವು ಕಿಚನ್ ಎಲ್ಲ ನೋಡಿದ್ದಾಯಿತು. ನೆಕ್ಸ್ಟ್ ಈಗ ಕಿಚನಿಂದ ಹೊರಗಡೆ ಬಂದರೆ ನಾವು ಮತ್ತೆ ಎಡಭಾಗದಲ್ಲಿ ನಮಗೆ ಈ ರೀತಿಯಾಗಿ ಕಾಣಿಸ್ತದೆ. ಇಲ್ಲಿ ಒಂದು ಕಾಮನ್ ವಾಶ್ರೂಮ್ ಮತ್ತು ಒಂದು ಕಾಮನ್ ಬಾತ್ರೂಮ್ ಕೂಡ ಇರ್ತದೆ. ನೀವು ಸ್ಟ್ರೈಟ್ ಬಂದು ಲೆಫ್ಟಿಗೆ ಟರ್ನ್ ಆದರೆ ನಿಮಗೆ ಇಲ್ಲಿ ವೆಸ್ಟರ್ನ್ ಕಮೋಡ್ ಇರುವಂತಹ ಒಂದು ಜನರಲ್ ವಾಶ್ರೂಮ್ ಆರ್ ಟಾಯ್ಲೆಟ್ ಕಾಣಿಸ್ತದೆ. ಹಾಗೆಯೇ ಅದರ ಆಪೋಸಿಟಲ್ಲೇ ನಮಗೆ ರೈಟ್ ಸೈಡಲ್ಲಿ ಒಂದು ಜನರಲ್ ಬಾತ್ರೂಮ್ ಕೂಡ ಇರ್ತದೆ. ಈ ಮನೆಯಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆ ಮೇಲೆ ಸ್ಪೇಷಿಯಸ್ ಆದಂತಹ ಸ್ಪೇಸ್ ಕೊಟ್ಟಿದ್ದಾರೆ. ಹಾಗಾಗಿ ನೀವು ಎಷ್ಟು ಐಟಮ್ಗಳು ಇದ್ರೂ ಕೂಡ ನೀವು ಈಸಿಯಾಗಿ ಸ್ಟೋರ್ ಮಾಡ್ಬೋದು. ಹಾಗೆಯೇ ನೀವು ಇಲ್ಲಿ ನಿಂತು ನೋಡಿದರೆ ನಮಗೆ ಕಂಪ್ಲೀಟ್ ಮನೆ ಈ ರೀತಿಯಾಗಿ ಕಾಣಿಸ್ತದೆ. ಹಾಗೆಯೇ ನೆಕ್ಸ್ಟ್ ಇನ್ನೊಂದು ಸೆಪ್ರೇಟ್ ವಾಶ್ ಬೇಷನ್ ಏರಿಯಾ, ಹಾಗೆಯೇ ಇಲ್ಲಿ ಇನ್ನೊಂದು ವಿಂಡೋ ಕೂಡ ನಾವು ನೋಡ್ತೇವೆ. ಅದರ ಜೊತೆಗೆ ಮನೆಗೆ ಸಂಬಂಧಪಟ್ಟಂತಹ ಎಲೆಕ್ಟ್ರಿಕ್ ಏನಿದೆ ಮೇನ್ ಬೋರ್ಡನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಹಾಗೆಯೇ ಇಲ್ಲಿ ಸೆಪ್ರೇಟ್ ಔಟ್ಡೋರನ್ನು ಕೂಡ ಕೊಟ್ಟಿದ್ದಾರೆ. ಇದರಿಂದ ನೀವು ಹೊರಗಡೆ ಬರ್ತೀರಾ ಅಂದರೆ ನಿಮಗೆ ಇದು ಮನೆಯ ಹೊರಭಾಗಕ್ಕೆ ಕನೆಕ್ಟ್ ಆಗ್ತದೆ. ಹಾಗೆ ಇಲ್ಲಿ ಕೂಡ ನಿಮಗೆ ಟ್ಯಾಪ್ ಎಲ್ಲ ಕೊಟ್ಟಿದ್ದಾರೆ. ಸೊ ನೀವು ಈಸಿಯಾಗಿ ಶಾರ್ಟ್ಕಟ್ಟಲ್ಲಿ ಬರ್ತೀರಾ ಅಂತಂದರೆ ಈ ಡೋರ್ ಮುಖಾಂತರ ನೀವು ಮನೆಯ ಹಿಂಭಾಗಕ್ಕೆ ಬರಬಹುದು. ಈ ಮನೆಯ ಆವರಣದಲ್ಲಿ ಒಟ್ಟು ಎಂಟು ತೆಂಗಿನ ಮರಗಳು, ಬಾಳೆ ಗಿಡ, ಹಾಗೆ ಹೂವಿನ ಗಿಡ, ಇನ್ನಿತರ ಗಿಡಗಳನ್ನು ಕೂಡ ನಾವು ನೋಡಬಹುದು. ನೀವೇನಾದರೂ ಗಾರ್ಡನ್ ಲವರ್ ಆಗಿದ್ದರೆ ನಿಮ್ಮ ಮನೆಯಲ್ಲೇ ಸಾಕಷ್ಟು ರೀತಿಯ ಸಸ್ಯಗಳನ್ನೆಲ್ಲ ಬೆಳೆಸುವಂತಹ ಒಂದು ಒಳ್ಳೆಯ ಕಲೆ ಅಥವಾ ಒಳ್ಳೆಯ ಹವ್ಯಾಸ ನಿಮಗೆ ಇತ್ತು ಅಂತಂದರೆ ಖಂಡಿತವಾಗ್ಲೂ ಈ ಒಂದು ಜಾಗವನ್ನು ತುಂಬಾ ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಳ್ಬೋದು. ಸೊ ಈ ಒಂದು ಜಾಗದಲ್ಲೇ ನೀವು ನಿಮಗೆ ಬೇಕಾಗಿರುವಂತಹ ತರಕಾರಿ, ಹೂವಿನ ಗಿಡಗಳನ್ನೆಲ್ಲ ಬೆಳೆಸ್ಕೊಂಡು ನಿಮ್ಮ ಮನೆಗೆ ನೀವು ದಿನನಿತ್ಯ ಬಳಸ್ಕೊಳ್ಬಹುದು. ಓಕೆ, ನಾವು ಮನೆಯ ಸುತ್ತಮುತ್ತ ಮನೆಯ ಒಳಗಡೆ ಎಲ್ಲ ಯಾವ ರೀತಿ ಇದೆ ಅಂತೇಳಿ ನೋಡಿದ್ವಿ. ನೆಕ್ಸ್ಟ್ ಈಗ ಮನೆಯ ಮೇಲೆ ಟೆರೆಸ್ ಯಾವ ರೀತಿ ಇದೆ ಅಂತೇಳಿ ಕಂಪ್ಲೀಟಾಗಿ ನಿಮಗೆ ಕೂಡ ತೋರಿಸ್ತೇವೆ. ಈ ಒಂದು ಮನೆಯ ಮೇಲಿನ ಟೆರೆಸಲ್ಲಿ ನಿಂತು ನಾವು ನೋಡಿದರೆ ತುಂಬಾ ಸುಂದರವಾದಂತಹ ವ್ಯೂ ನಮಗೆ ಕಾಣಿಸ್ತದೆ. ಹಾಗೆಯೇ ಈ ಒಂದು ಟೆರೆಸ್ ಕೂಡ ತುಂಬಾ ವಿಶಾಲವಾಗಿದ್ದು ಇಲ್ಲಿ ನೀವು ಒಂದು ಚಿಕ್ಕ ಫಂಕ್ಷನ್ ಕೂಡ ಆರಾಮಾಗಿ ಮಾಡಬಹುದು. ಎನಿವೇಸ್, ಈ ಮನೆಯ ಎಕ್ಸಾಕ್ಟ್ ಲೊಕೇಶನ್ ಅಂತ ನೋಡೋದಾದರೆ national highway within one kilometre near Pavanje temple, Haleangadi, ಮಂಗಳೂರಿನಲ್ಲಿ ಈ ಒಂದು ಪ್ರಾಪರ್ಟಿ ಇರ್ತದೆ.
ನೆಕ್ಸ್ಟ್ ಪ್ರೈಸ್ ಅಂತ ನೋಡೋದಾದರೆ ಓನರ್ ಅವರು ಅರವತ್ತೈದು ಲಕ್ಷ ಹೇಳ್ತಾರೆ. ಯಾರಿಗಾದರೂ ಈ ಒಂದು ಪ್ರಾಪರ್ಟಿಯನ್ನು ಬೈ ಮಾಡಬೇಕು ಅನ್ನುವ ಇಂಟ್ರೆಸ್ಟ್ ಇದ್ದರೆ ಬ್ರೋಕರ್ಗಳನ್ನು ಹೊರತುಪಡಿಸಿ ಜೆನ್ಯೂನ್ ಬಯರ್ಸ್ ಮಾತ್ರ ನಮಗೆ ಕಾಲ್ ಅಥವಾ ವಾಟ್ಸಪ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ವಿಡಿಯೋ ಕೆಳಗೆ ಕಾಣಿಸ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನನ್ನು ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದಾಗಿ ನಾವು ಮುಂದೆ ಹಾಕುವಂತಹ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಳು ನಿಮಗೆ ಬರ್ತದೆ. ಆಗ ನೀವು ತಕ್ಷಣವೇ ನಮ್ಮ ಎಲ್ಲ ವಿಡಿಯೋಗಳನ್ನು ನೋಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಮತ್ತೊಮ್ಮೆ ಹೇಳ್ತಾ ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.